ನಿವರಂ ಕೃತಪೂರ್ವಾಹ್ನಿಕ ಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಭಗವಂತನ ಮತ್ತು ಅವನ ಮಡದಿಯ ವಿಶ್ವ ವಿಸ್ತಾರವಾದ ಪರಿಚಯವನ್ನ ಹಿಂದಿನ ಅನೇಕ ಸಾಲುಗಳಲ್ಲಿ ನಡೆಸ್ತಾ ಬಂದ್ರು. ಇದ್ಮಗಳಲ್ಲಿ ಲಕ್ಷ್ಮಿ ಇದ್ರೆ, ಇದ್ಮ ಅಂತಂದ್ರೆ ಯಜ್ಞಕ್ಕೆ ಹಾಕುವ ಸಮಿಧೆಗಳು, ಅದಕ್ಕೆ ಉಪಯೋಗಿಸುವ ದರ್ಭೆಯಲ್ಲಿ ಸ್ವತಃ ಭಗವಂತ ಇರ್ತಾನೆ. ಶ್ರೀ ಮತ್ತು ಭಗವಂತ, ಇದು ಅದನ್ನ ಕಟ್ಟೋದಿದೆ. ಒಂದ್ ಎಲ್ಲ ಕಲ್ಪನೆಗಳ ಅದ್ಭುತ ಏನು ಅಂದ್ರೆ, ಆಹುತಿಯನ್ನ ಇದ್ಮ ಇದ್ಮ ಆಹುತಿಯನ್ನ ಕೊಡುವಾಗ, ಇದ್ಮಾ ಧಾನೆ ವಿನಿಯೋಗ ಅಂತ ಮಾಡುವಾಗ ಇದ್ಮಗಳನ್ನ ಬರಹಿಸಿನಿಂದ ಕಟ್ಟಿ, ಕುಶದ ಒಂದು ನೂಲಿನಿಂದ ಕಟ್ಟಿ ಅದನ್ನ ಯಜ್ಞಕ್ಕೆ ಹಾಕ್ಲಿಕ್ಕಿದೆ. ಹಾಗೆ ಕುಶವನ್ನ ಕಟ್ಟಿ ಹಾಕುವುದು ಅನ್ನೋದರ ತಾತ್ಪರ್ಯ, ಅವರಿಬ್ರು ಯಾವಾಗ್ಲೂ ಜೊತೆಗೆ ಈ ಜಗತ್ತನ್ನ ಸೇರ್ಕೊಂಡಿದ್ದಾರೆ, ಅಂಟಿಕೊಂಡಿದ್ದಾರೆ, ವ್ಯಾಪಿಸಿಕೊಂಡಿದ್ದಾರೆ ಅನ್ನೋದು ನಮಗೆ ಅರ್ಥ ಆಗುತ್ತಾ ಆ ಅಂಶದಲ್ಲಿ. ಅಂದ್ರೆ ಕೆಲವೊಂದ್ ಸರ್ತಿ ಅದು ಯಾಕೆ ಹಾಗೆ ಮಾಡ್ತಾರೆ ಅಂತ ನಮ್ಗೆ ಗೊತ್ತಾಗುದಿಲ್ಲ. ಏನೋ ಸುಮ್ನೆ ಒಂದೊಂದೇ ರಿಚುವಲ್ ಅಷ್ಟೇ ಇದೆಲ್ಲ, ಇದಕ್ಕೆಲ್ಲ ಇಷ್ಟು ಆ ತಲೆ ಕೆಡಿಸ್ಕೊಂಡು ಅರ್ಥ ಹುಡುಕ್ಲಿಕ್ಕೆ ಹೋಗ್ಬಾರ್ದು ಅಂತ ಅನ್ಸತ್ತೆ ಕೆಲವೊಂದ್ಸಲ. ಆದ್ರೆ ಆಶ್ಚರ್ಯ ಆಗುತ್ತೆ ನಮ್ಗೆ, ಓದಿನ ವಿಸ್ತಾರ ಉಂಟಾದಾಗ ಅದರ ಹಿಂದೆ ಇರುವ ಉದ್ದೇಶ, ಅದರ ಹಿಂದಿನ ಚಿಂತನೆಯ ಸ್ಪಷ್ಟತೆ ಮತ್ತೆ ಮತ್ತೆ ನಮಗೆ ಬದುಕಿನ ಚಿತ್ರಣಕ್ಕೆ ಸಂಬಂಧಪಟ್ಟ ನಾವು ಹುಡುಕ್ಬೇಕಾದದ್ದು ಹೇಗೆ ಅನ್ನೋದಕ್ಕೆ ಈ ತರದ ವಿವರಣೆಗಳು ವಿಶಿಷ್ಟವಾದ ಅರ್ಥವನ್ನ ಕೊಡುತ್ತೆ. ಮತ್ತೆ ಹೇಳ್ತಾರೆ, ರಾಮಸ್ವರೂಪಿ ಭಗವಾನ್ ಉದ್ಗೀತಿ ಕಮಲಾಲಯ. ಕಮಲಾಲಯ ಕಮಲಾಲಯ ಅಂತಂದ್ರೆ ಲಕ್ಷ್ಮೀದೇವಿಗೆ ಹೆಸರು. ಕಮಲವೇ ಯಾರ ಆಸನವಾಗಿ ಇದೆಯೋ ಅವಳು. ಸಾಮಸ್ವರೂಪಿ ಭಗವಾನ್, ನಾದದ ರೂಪದಲ್ಲಿ ಸಾಮಗಾನವನ್ನ ಮಾಡುವುದಕ್ಕಾಗಿ ಭಗವಂತ ಇದ್ದಾನೆ. ಉದ್ಗೀತಿ ಅದರ ಉಚ್ಚ ಉಚ್ಚ ಗೇಯತ್ವ. ಉದ್ಗೀತಿ ಅಂತಂದ್ರೆ ಅದರ ಸಂಗೀತ ಏನಿದೆ, ಆ ಹಾಡು ಹಾಡಿಗೆ ಸಂಬಂಧಪಟ್ಟ ಲಿರಿಕ್ಸ್, ಅದು ಸಾಮಕ್ಕೆ ಸಂಬಂಧಪಟ್ಟ ಗಾನಕ್ಕೆ ಸಂಬಂಧಪಟ್ಟ ಮಂತ್ರಗಳಾಗಿ ಸಾಮ ಸ್ವರೂಪನಾಗಿ ಭಗವಂತನಿದ್ರೆ ಅದರ ಅಕ್ಷರಗಳನ್ನ ಬಿಡಿಸಿ ಬಿಡಿಸಿ ಪ್ರತ್ಯೇಕ ಪ್ರತ್ಯೇಕವಾಗಿ ಒಂದೊಂದೇ ಅಕ್ಷರಗಳನ್ನೂ ಹಲವು ಸ್ತರಗಳಲ್ಲಿ ವಿವರಿಸುವಂತಹ ಸ್ಥಿತಿಯನ್ನ ಕಮಲಾಲಯ ಲಕ್ಷ್ಮೀದೇವಿ ಹೊಂದಿದ್ದಾಳೆ. ವಿಷ್ಣು ಪಿತೃಗಣ ಪದ್ ಪದ್ ಪದ್ಮ ಸ್ವಧಾ ಶಾಶ್ವತ ಪುಷ್ಟಿದ. ವಿಷ್ಣು ಪಿತೃಗಣ, ಆ ಪಿತೃಗಣಕ್ಕೆ ಸಂಬಂಧಪಟ್ಟಂತೆ ಶಾಶ್ವತವಾದ ಪುಷ್ಟಿಯನ್ನು ಕೊಡುವ ಸ್ವಧಾ ಯಾರು ಅಂದ್ರೆ ಪದ್ಮ, ಲಕ್ಷ್ಮೀದೇವಿ. ಸ್ವಧಾಳಲ್ಲಿ ಪದ್ಮ ಅನ್ನುವ ವಿಶಿಷ್ಟವಾದ ಲಕ್ಷ್ಮಿಯ ರೂಪ ಇದೆ. ಆ ಸ್ವಧಾ ಅಂದ್ರೆ ಏನು ಅಂದ್ರೆ ಶಾಶ್ವತ ಪುಷ್ಟಿದ, ಪಿತೃಗಳಿಗೆ ಪುಷ್ಟಿಯನ್ನ ನೀಡುವಂಥದ್ದು, ಅದರಲ್ಲೂ ದೀರ್ಘಕಾಲಿಕವಾದ ಪುಷ್ಟಿಯನ್ನ ಕೊಡುವಂಥದ್ದು. ಒಂದು ವರ್ಷಕ್ಕೆ ನಾವು ಒಂದ್ಸಲ ಮಾಡಿದ್ರೆ ಆ ಒಂದು ವರ್ಷ ಇಡೀ ಅವರನ್ನ ಅದು ತೃಪ್ತಿಯಲ್ಲಿ ಇರಿಸುತ್ತೆ. ಮತ್ತೆ ಮುಂದಿನ ವರ್ಷನೇ ಸಾಂವತ್ಸರಿಕವಾದ ಶ್ರಾದ್ದ, ಅದು ಬಿಟ್ಟು ಮತ್ತೆ ತೊಂಬತ್ತನ ಆರು ಬೇರೆ ಬೇರೆ ಶ್ರಾದ್ದಗಳಿವೆ, ಅದು ವಿಶೇಷ ಪರ್ವಕ್ಕೆ ಸಂಬಂಧಪಟ್ಟಂತೆ ನಡೆಸುವಂಥದ್ದು. ಆದ್ರೆ ಅಷ್ಟೇ ಅಲ್ಲದೆ ಆ ಜೀವಿತಾವಧಿಯಲ್ಲಿ ಒಂದು ಬಾರಿ ಗಯೆಯಲ್ಲೋ ಅಥವಾ ಉಳಿದಂತೆ ಯಾವುದಾದ್ರೂ ತೀರ್ಥಕ್ಷೇತ್ರದಲ್ಲಿ ಸಂಕಲ್ಪಿಸಿ ಶ್ರಾದ್ದವನ್ನ ಮಾಡಿದರೆ ಅದು ಕೂಡ ಮಹಾಕಾಲದ ಪುಷ್ಟಿಯನ್ನ ಆ ಪಿತೃದೇವತೆಗಳಿಗೆ ಒದಗಿಸುತ್ತೆ. ದೌ ಶ್ರೀ ಸರ್ವಾತ್ಮಕೋ ವಿಷ್ಣುರವಕಾಶೋ ಹಿ ವಿಸ್ತರ. ಸರ್ವಾತ್ಮಕಃ ವಿಷ್ಣು ಅವಕಾಶ, ದ್ಯೌಹು ಶ್ರೀಹಿ. ದ್ಯೌಹು ಅಂದ್ರೆ ಆ ಸ್ಪೇಸ್ ಅಂದ್ರೆ ಮೇಲ್ಭಾಗ, ದ್ಯೌಹು ಅಂದ್ರೆ ಆಕಾಶದ ಭಾಗ, ದೇವಲೋಕದ ಭಾಗ. ಆ ದೇವಲೋಕದ ಭಾಗದಿಂದ ಭೂಭಾಗದ ನಡುವಿನ ಅವಕಾಶ ಇದೆಯಲ್ವಾ, ವಿಸ್ತಾರವಾದ ಅವಕಾಶ, ಅದು ವಿಷ್ಣು. ಅವನಿಗೆ ವಿಷ್ಣು ಪದ ಅಂತ ಅದಕ್ಕೆ ಹೆಸರು. ಅವನ ಸ್ಥಾನ ಅದು, ಪದ ಅಂದ್ರೆ ಸ್ಥಾನ. ಎಲ್ಲಿವರೆಗೆ ಇರ್ಬೇಕು? ದ್ಯೌಹು, ಮೇಲಿನ ಎಲ್ಲ ಲೋಕಗಳ ತನಕವೂ ಕೂಡ ವ್ಯಾಪಿಸಿದ ಶ್ರೀ ಆಕಾಶವಾಗಿ ನಾರಾಯಣನನ್ನ ಹೊತ್ತು ನಿಂತಿದ್ದಾಳೆ. ಸರ್ವಾತ್ಮಕಃ ವಿಷ್ಣು ನಾರಾಯಣ. ಸರ್ವಾತ್ಮಕನಾಗಿ ವಿಷ್ಣು ಇದ್ದಾನೆ. ಅವನು ಎಲ್ಲದರ ಅರಿ ಅಂದ್ರೆ ಇರವಿಗೆ ಅವಕಾಶ ಕೊಟ್ಟಿದ್ದಾನೆ. ಆದ್ರಿಂದಾಗ ಅವನನ್ನು ಅವಕಾಶ ಅಂದ್ರು. ಅದು ಅವಕಾಶ ಬರೀ ಸಣ್ಣ ಅವಕಾಶ ಅಲ್ಲ, ವಿಸ್ತರ ಅವಕಾಶ.
ಎಷ್ಟು ಬಿಡಿಸಿದ್ರು, ಎಷ್ಟು ನೋಡಿದ್ರು, ಎಷ್ಟು ಮುಂದೆ ಸಾಗಿದ್ರು ಮುಗಿಯದ ಕೊನೆಗೊಳ್ಳದ ವ್ಯಾಪ್ತವಾದ ಚಿತ್ರಣವನ್ನ ಹೊಂದಿರುವ ರೂಪ ಅದು ವಿಷ್ಣುವಿನದ್ದು. ಅದು ನಮ್ಮೊಳಗೂ ಇದೆ. ತದೇವ ಅಂತಿಕಮಂತಿಕಾತ್ ದೂರಾತ್ ದೂರತರಂ ಎತ್ತು. ಜಗತ್ತಿನ ನೀವು ತುತ್ತ ತುದಿಯನ್ನ ಎಲ್ಲಿ ತನಕ ನಿಮ್ಮ ಕಣ್ಣು ದಿಟ್ಟಿಸ್ಲಿಕ್ಕೆ ಸಾಧ್ಯವೋ ಅದನ್ನ ಮೀರಿ ದ್ಯೌ ಅನ್ನುವ ಸ್ಥಿತಿಯಲ್ಲಿರುವಂತಹ ಶ್ರೀಯನ್ನ ವ್ಯಾಪಿಸಿ ಅವಕಾಶನಾಗಿ ಭಗವಂತ ನೆಲೆಸಿದ್ದಾನೆ ಅನ್ನೋದನ್ನ ಹೇಳಿದ್ರು. ನಾವು ಮಧ್ಯದಲ್ಲಿ ಒಂದೆರಡು ಬಿಟ್ವಿ ಅಂತ ಅನ್ಸುತ್ತೆ. ಸ್ವಾಹ ಲಕ್ಷ್ಮೀ ಜಗನ್ನಾಥೋ ವಾಸುದೇವೋ ಹುತಾಶನ. ಸ್ವಾಹ ಅನ್ನುವ ರೂಪವಾಗಿ ಲಕ್ಷ್ಮೀ ಇದ್ದಾಳೆ. ಜಗನ್ನಾಥನಾದ ವಾಸುದೇವ ಅಗ್ನಿಯಲ್ಲಿ ಹುತಾಶನನಾಗಿ ನೆಲೆಸಿದ್ದಾನೆ. ಸ್ವಾಹ ಅಂದ್ರೆ ಸ್ವತ್ವಹಾನ, ಸ್ವಧ ಅಂದ್ರೆ ಸ್ವತ್ವಧಾರಣ. ಪಿತೃಗಳಲ್ಲಿ ಧಾರಣ ರೂಪನಾಗಿ ಬಂದ ಮುಂದೆ ಮೊದಲು ದೇವತೆಗಳ ಸಂಬಂಧವನ್ನ ಈ ದೇವ್ ಈ ಜೋಡಿಯ ಸಂಬಂಧದಲ್ಲಿ ಹೇಳಿಬಿಟ್ರು. ಸ್ವಾಹ ಅವಳು ಲಕ್ಷ್ಮಿ, ಜಗನ್ನಾಥ ವಾಸುದೇವ ಹುತಾಶನ. ಯಜ್ಞದಲ್ಲಿ ಸ್ವಾಹ ಮತ್ತು ಹುತಾಶನವೇ ಮುಖ್ಯ. ಅದರಲ್ಲಿ ಹುತಾಶನಲ್ಲಿ ಸ್ವತಃ ನಾರಾಯಣ ಜಗನ್ನಾಥ ಅನ್ನುವ ರೂಪದಿಂದ ಅಹಂ ಹಿ ಸರ್ವಯಜ್ಞಾನ ಭೋಕ್ತಾಚ ಪ್ರಭುರೇವಚ, ಅದರಿಂದಾಗಿ ಅವನನ್ನ ಜಗನ್ನಾಥ ಅಂದ್ರು. ಇಡೀ ಜಗತ್ತು ನಿಂತಿರುವುದೇ ಈ ಯಜ್ಞಾದಿ ಕರ್ಮಗಳಿಂದ. ಯಾಕೆಂದ್ರೆ ಅದು ಮಳೆ ಬೆಳೆ ಇತ್ಯಾದಿ ಎಲ್ಲ ಕೊಡ್ಲಿಕ್ಕೆ ಲಿಂಕ್ ಅದು. ಅದರಿಂದಾಗಿ ಜಗದೊಡೆಯನಾದ ನಾರಾಯಣ ವಾಸುದೇವ ರೂಪಿ ಪರಮಾತ್ಮನಾಗಿ ಬಿಡುಗಡೆಯನ್ನು ನೀಡುವುದಕ್ಕೋಸ್ಕರ ಅಗ್ನಿಯಲ್ಲಿ ನೆಲೆಸಿದ್ದಾನೆ. ಬಿಡುಗಡೆ ಅಂತಂದ್ರೆ ವಾಸುದೇವ ಅನೇಕ ಟಾಕ್ಸಿಕ್ಗಳಿಂದ ಬಿಡುಗಡೆ ಕೊಡ್ತಾನೆ ಯಜ್ಞ ಮಾಡಿಸಿ, ಅನೇಕ ಪಾಪಗಳಿಂದ ಬಿಡುಗಡೆ ಕೊಡ್ತಾನೆ, ಅನೇಕ ತರದ ದುಶ್ಚಟಗಳಿಂದ ಬಿಡುಗಡೆಯನ್ನು ಕೊಡ್ತಾನೆ, ಅನೇಕ ತರದ ರೋಗಗಳಿಂದ ನಮ್ಮನ್ನ ಬಿಡುಗಡೆ ಮಾಡ್ತಾನೆ. ಎಷ್ಟು ಹೇಳುದು ಬಿಡುಗಡೆ? ಎಲ್ಲಾ ರೀತಿಯ ಬಿಡುಗಡೆಯನ್ನು ಮಾಡುವುದಕ್ಕೂ ವಾಸುದೇವ ರೂಪಿ ಪರಮಾತ್ಮನ ಅನುಗ್ರಹ ಬೇಕು. ಅದರಿಂದ ಹುತಾಶನಲ್ಲಿ ನಿಂತು ವಾಸುದೇವನಾಗಿ ಜಗನ್ನಾಥ ನೆನೆಸಿ ಸ್ವಾಹ ಎನ್ನುವ ಲಕ್ಷ್ಮಿಯನ್ನು ಹೊಂದಿದ್ದಾನೆ. ಶಂಕರೋ ಭಗವಾನ್ ವಿಷ್ಣು ಗೌರಿ ಲಕ್ಷ್ಮೀ ದ್ವಿಜೋತ್ತಮ. ಗೌರಿ ಅವಳು ಲಕ್ಷ್ಮಿಯ ರೂಪ, ಅಂದ್ರೆ ಗೌರಿಯಲ್ಲಿ ಲಕ್ಷ್ಮಿ ಇದ್ದಾಳೆ ಅಂತ ಒಂದು, ಮತ್ತು ಗೌರಿ ಅನ್ನುವ ಹೆಸರು ಲಕ್ಷ್ಮಿಯದ್ದದು ಆಮೇಲೆ ಗೌರಿಗೆ ಬಂದದ್ದು. ಭಗವಾನ್ ವಿಷ್ಣು ಶಂಕರ, ನಾರಾಯಣ ಶಂಕರನಲ್ಲಿ ನೆಲೆಸಿದ್ದಾನೆ, ಲಕ್ಷ್ಮಿ ಗೌರಿಯಲ್ಲಿ ನೆಲೆಸಿದ್ದಾನೆ. ಹಾಗಾಗಿ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಗೌರಿ ಅನ್ನುವ ಸಂಬೋಧನೆಯಲ್ಲಿರುವುದು ಲಕ್ಷ್ಮಿಯದ್ದೇ. ನಮ್ಗೆ ಈ ಗೌರಿ ಶಬ್ದ ಬಂದ ತಕ್ಷಣ ಬಹಳ ಮಂದಿ ಈ ಶ್ಲೋಕವನ್ನ ಪಾರ್ವತಿಯ ಪರವಾಗಿ ವ್ಯಾಖ್ಯಾನ ಮಾಡಿ ಚಿಂತಿಸುವವರು ಇದ್ದಾರೆ. ಆದ್ರೆ ಅದು ಲಕ್ಷ್ಮಿಯದ್ದೇ ಹೆಸರು ಗೌರಿ ಅನ್ನೋದು. ಗೌರ ಅಂದ್ರೆ ಬಿಳಿ, ಬಿಳಿಯಾದ ವಾಸುದೇವ ರೂಪಿ ಪರಮಾತ್ಮನಿಗೆ ಜೊತೆಯಾಗಿದ್ದಾಳೆ ಅಂದ್ಮೇಲೆ ಅವಳು ಗೌರಿ ಹೌದು, ಗೌರ ಬಣ್ಣದಲ್ಲಿ ತುಂಬಿದವಳು. ಶಂಕರಃ ಭಗವಾನ್ ವಿಷ್ಣು ಶಂ ಕರೋತೀತಿ ಶಂಕರಃ. ಎಲ್ಲ ಷಡ್ವ ಷಡ್ಗುಣ ಸಂಪನ್ನನಾದ್ರಿಂದಾಗಿ ಭಗವಾನ್, ಭಗವಾನ್ ವಿಷ್ಣು ಶಂಕರಃ, ಭಗವಂತನಾದ ವಿಷ್ಣು ಶಂಕರನಾಗಿದ್ದಾನೆ. ಅಥವಾ ಭಗವಾನ್ ಶಬ್ದಕ್ಕೆ ಅದರ ಮಿತಿಯಲ್ಲಿ ಕೆಲವು ಅರ್ಥ ಇದೆ. ಪ್ರಾಪಂಚಿಕವಾದ ಎಲ್ಲ ಕಾರ್ಯಭಾರಗಳನ್ನ ನಿರ್ವಹಿಸುವಾಗ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತಾನೆ ಉಂಟು ಮಾಡುವಂಥವನು ಶಂಕರ. ಆ ಶಂಕರನಲ್ಲಿ ನೆಲೆಸಿ ಲೋಕಕ್ಕೆ ಶಂ ಕರೋತಿ ಪರಮಾತ್ಮನೇ. ಅದರಿಂದಾಗಿ ವಿಷ್ಣು ವಿಷ ಕಳೆದು ಶಂಕರನಾಗ್ತಾನೆ. ವಿಷವನ್ನ ಕಳೆದು ಶಂ ಆನಂದವನ್ನ ಕೊಡುವವನಾದ್ರಿಂದಾಗಿ ಅವನನ್ನು ಶಂಕರ ಅಂತ ಕರೆದ್ರು. ಅಂತಹ ವಿಷ್ಣು ಶಂಕರನಲ್ಲಿ ಮತ್ತು ಲಕ್ಷ್ಮಿ ಗೌರಿಯಲ್ಲಿ ನೆಲೆಸಿ ಲೋಕದಲ್ಲಿ ಈ ದಾಂಪತ್ಯದಿಂದ ಗಣಪತಿ ಮತ್ತು ಸ್ಕಂದನನ್ನ ಹೆತ್ತು ಅನುಕೂಲ ಮಾಡಿಕೊಟ್ಟದ್ದು ಇದೇ ನಾರಾಯಣ ಮತ್ತು ಲಕ್ಷ್ಮಿಯರ ವಿಶೇಷ ಇರವಿಕೆಯಿಂದ, ಅಲ್ಲಿ ಅವರ ಅಸ್ತಿತ್ವದಿಂದ ಅದೆಲ್ಲ ನಡೆಯಿತು. ಮೈತ್ರೇಯ ಕೇಶವೋ ಕೇಶವ ಸೂರ್ಯ ತತ್ಪ್ರಭಾ ಕಮಲಾಲಯ. ಸೂರ್ಯನಲ್ಲಿ ಕೇಶವನಿದ್ದಾನೆ. ಕೇ ಕೇಶ ಅಂತಂದ್ರೆ ಸಂಸ್ಕೃತದಲ್ಲಿ ಕಿರಣ. ಕೇಶವರ್ ಕೇಶ ಕೇಶೇ ಸ್ಥಿತ್ವಾ ವರ್ತಯತಿ, ಕೇಶದಲ್ಲಿ ಇದ್ದು ಇಡೀ ಜಗತ್ತನ್ನ ನಡೆಸುವವನಾದ್ರಿಂದಾಗಿ ಅವನಿಗೆ ಕೇಶನಲ್ಲಿ ಕಿರಣವಾಗಿ ನಿಂತು. ಇದು ತಂತ್ರ ಗ್ರಂಥಗಳಲ್ಲಿ ತುಂಬಾ ಕಡೆ ಸೂರ್ಯನಾರಾಯಣ ಅನ್ನುವ ಅರ್ಥದಲ್ಲಿ ಶಬ್ದಗಳನ್ನು ಬಳಸಿದ್ದು ನೋಡ್ತೇವೆ. ಸೂರ್ಯಗಂ ಹರಿಂ, ಸೂರ್ಯನಲ್ಲಿ ನೆಲೆಸಿದ್ದು ಹರಿಯೇ ಅಂತ. ಆದ್ರಿಂದಾಗಿ ನಮಗೆ ಅನೇಕ ಸರ್ತಿ ಅನೇಕ ರೀತಿಯ ಚಿತ್ರಣಗಳು ಒಟ್ಟಿಗೆ ಒಂದಕ್ಕೊಂದು ಹೊಂದಿಕೆ ಆಗುತ್ತೆ. ಸರಿ, ಸೂರ್ಯ ನಾರಾಯಣ, ಸೂರ್ಯನ ಪ್ರಭೆ ಲಕ್ಷ್ಮೀದೇವಿ ಕಮಲಾಲಯ, ಅವರಿಬ್ರು ಹೇಗೆ ಜೋಡಿಯಾಗಿ ಜಗತ್ತಿನಲ್ಲಿ ಎಂದೂ ಬೇರ್ಪಡದೆ ಇರ್ತಾರೋ ಹಾಗೆ ನಮ್ಮಲ್ಲೂ ಬದುಕು ಮಾತು ಮತ್ತು ಮನಸ್ಸಿನ ನಡುವೆ ಅಂತರವನ್ನ ಕಾಯ್ದುಕೊಳ್ಳದಂತೆ ಕಾಪಾಡಬೇಕು. ಅಥವಾ ಮುಂದೆ ಆಗಬಹುದಾದ ಎಲ್ಲ ಅಪಾಯಗಳನ್ನು ಪರಿಹರಿಸುವ ದೃಷ್ಟಿಯಿಂದಲೂ ಕೂಡ ದೇವತೆಗಳ ಪ್ರಾರ್ಥನೆ, ಸೂರ್ಯನಲ್ಲಿ ಉಪಾಸನೆ ಅಂದ್ರೆ ಸಿದ್ಧಿ ಕೊಡುತ್ತೆ ಮುಂದೇನಾಗತ್ತೆ ಅನ್ನೋದನ್ನು ತಿಳಿಲಿಕ್ಕೆ. ಅಂತಹ ಪ್ರಭೆಯನ್ನ, ಪ್ರಕೃಷ್ಟವಾದ ಬೆಳಕನ್ನ, ನನ್ನೊಳಗೆ ಅರಿವಿನ ಬೆಳಕನ್ನ ಮೂಡಿಸು ಅಂತ ಕಮಲಾಲಯನ ಪ್ರಾರ್ಥನೆ ಮಾಡ್ತಾರೆ. ಅದಾದ್ಮೇಲೆ ಮುಂದೆ ಸರ್ವ ಸ್ಥಳದಲ್ಲೂ ವ್ಯಾಪಿಸಿ ನಿಂತ ಸರ್ವಾತ್ಮಕನಾದ ವಿಷ್ಣು ಅವಕಾಶಕ್ಕಾಗಿ ಎಲ್ಲವನ್ನು ಬೇಡಿ ಬಂದ ಅವಕಾಶಕ್ಕಾಗಿ ಬೇಡಿ ಬಂದ ಎಲ್ಲರನ್ನೂ ತನ್ನೊಡಲಲ್ಲಿ ಇರಿಸಿಕೊಂಡವರನ್ನ ವಿಸ್ತಾರವಾದ ಜಾಗದಲ್ಲಿ ಎಲ್ಲೋ ಒಂದು ಕಡೆ ಇಟ್ಟು ಅವರಿಗೆ ಸ್ಥಾನ ಕಲ್ಪಿಸಿ ರಕ್ಷಿಸುವವನು ಅನ್ನುವ ಅರ್ಥದಲ್ಲಿ ಈ ಪದ್ಯವನ್ನು ನಾವು ಮುಗಿಸೋಣ. ಮತ್ತೆ ನಾಳೆಯ ಚಿಂತನೆಯಲ್ಲಿ ಮುಂದಿನ ಅನುಸಂಧಾನವನ್ನು ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವ ಬುದ್ಧಿಯ ಆತ್ಮಾವ ಅನುಸೃತ ಸ್ವಭಾವ ಕರೋಮಿ ಯತ್ ಸಕಲಂ ಪರಸ್ಮೈ ನಾರಾಯಣಾಯಿತಿ ಸಮರ್ಪಯಾಮಿ. ಶ್ರೀ ಕೃಷ್ಣಾರ್ಪಣಮಸ್ತು.